ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಅತಿರುದ್ರ ಮಹಾಯಜ್ಞ ಸ್ಥಳಕ್ಕೆ ವಚನಾನಂದ ಶ್ರೀಗಳು ಭೇಟಿ.
ಕೋಟೇಶ್ವರ ಶಿವ ಕೋಟೇಶ್ವರ ಹರ ಹರ ಭೋಲೆ.
bagalkot ಜಿಲ್ಲೆಯ ಇಳಕಲ್ ನಗರದಲ್ಲಿ ನಡೆದ ಒಂಬತ್ತು ಅಗ್ನಿಕುಂಡ ಅತಿರುದ್ರ ಮಹಾಯಜ್ಞ ಸೇವಾ ಸಮಿತಿಯ ವತಿಯಿಂದ ನಡೆದಿರುವ ಕಿರುಕುಂಭಮೇಳ ಸ್ಥಳಕ್ಕೆ ಹರಿಹರದ ವೀರಶೈವ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ವಚನಾನಂದ ಸ್ವಾಮಿಗಳು ಆಗಸ್ಟ್ ಹದಿನಾಲ್ಕು ಸಾಯಂಕಾಲ ಏಳು ಗಂಟೆಗೆ ಭೇಟಿಯನ್ನು ನೀಡಿದರು. ಈ ಸಮಯದಲ್ಲಿ ಕುಷ್ಟಗಿಯ ಅಮರನಾಥೇಶ್ವರ ಮಹಾದೇವ ಮಠದ ಶ್ರೀ ಮಹಾಂತ ಸಹದೇವಾನಂದಗಿರಿ ಸ್ವಾಮಿಗಳೊಂದಿಗೆ ಅತಿರುದ್ರ ಮಹಾಯಜ್ಞದ ಪೂಜೆ ಕಾರ್ಯವನ್ನು ವೀಕ್ಷಿಸಿದರು.
ಆತ್ಮೀಯ ನಮ್ಮ ಆತ್ಮೀಯ ಗುರುಬಂಧುಗಳು, ಆ, ಶ್ರೇಷ್ಠ ಯತಿವರ್ಯರು, ತಪಸ್ವಿಗಳು, ಆ, ಮಹಾಯೋಗಿಗಳಾಗಿರುವಂತಹ ದೇವಗಿರಿ ಬಾಬಾ ಅವರು ಆ, ಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಆ, ಇಳಕಲ್ ನಗರದಲ್ಲಿ ಆ, ಈ ಒಂದು ಪೂಜೆ ಪುರಸ್ಕಾರವನ್ನು ಮಾಡೋದ್ರ ಮೂಲಕ ಇಡೀ ನಾಡಿಗೆ, ದೇಶಕ್ಕೆ, ಇಡೀ ಜಗತ್ತಿಗೆ ವಸುಧೈವ ಕುಟುಂಬಕಂ ಎಂಬ ಭಾವದಿಂದ ಈ ಪೂಜೆ ಮಾಡ್ತಾ ಇದ್ದಾರೆ. ಇಂಥ ಪೂಜೆಯಲ್ಲಿ ನಾವು ಭಾಗಿಯಿರೋದು ನಮ್ಮ ಪುಣ್ಯ ಅಂತ ನಾವು ಭಾವಿಸ್ತೀವಿ. ನೂರಾರು ಜನ ಹಿಮಾಲಯದ ಯೋಗಿಗಳು, ತಪಸ್ವಿಗಳು, ಅಘೋರಿ ಬಾಬಾಗಳು, ನಾಗಾ ಬಾಬಾಗಳು, ಇಡೀ ಜೂನಾ ಅಖಾಡದ ಎಲ್ಲ ಸಂತ ಮಹಾಂತರು ಇಲ್ಲಿ ಆ, ಒಂದು ತಿಂಗಳಾನುಗಟ್ಟಲೆ ಇಲ್ಲಿ ನಡೆಯುವಂಥ ಪೂಜೆ ಪುನಸ್ಕಾರಕ್ಕೆ ಇಲ್ಲಿ ಬರ್ ಬಂದಿದ್ದಾರೆ. ಅವರ ಆಶೀರ್ವಾದ, ಅವರ ಮಾರ್ಗದರ್ಶನ ಇಡೀ ಜಗತ್ತಿಗೆ, ನಾಡಿಗೆ, ಇಡೀ ಇಳಕಲ್ ನಗರಕ್ಕೆ ಬೇಕಾಗಿದೆ. ಅವರ ಆಶೀರ್ವಾದ, ಅವರ ಮಾರ್ಗದರ್ಶನ ಈ ಲೋಕಕ್ಕೆ ಒಳಿದಾಗಲಿ ಅನ್ನುವಂಥ ಕಾರಣಕ್ಕಾಗಿ ತಾವೆಲ್ಲ ಬಂದು ಅವರ ದರ್ಶನ ಆಶೀರ್ವಾದ ಪಡ್ಕೋಬೇಕಂತ ಈ ಮೂಲಕ ಕೇಳ್ಕೊಂತೇವೆ.
विश्वविख्यात महास्वामी जी, जिनको भले ही कर्नाटक में लोग कम जानते होंगे, पर दुनिया के अंदर इन्होंने योग का प्रचार किया और ये यहाँ पर आकर के भगवान शिव के यज्ञ में सम्मिलित हुए। समस्त सन्यासी बहुत उत्साहित से खुश हुए और आगे भी कामना करते हैं कि हम मिल करके सनातन संस्कृति, पद्धति, परंपराओं का प्रचार प्रसार इसी तरीके से करते रहेंगे। और महाराज के लिए हमारे सभी साधु संतों की तरफ से बहुत सारा साधुवाद है और भविष्य में प्रार्थना करेंगे कि विश्व में योग का प्रचार प्रसार इसी तरीके से करते रहें। ऐसे स्वामी जी हमारे सबके बीच में बहुत कम लोग होते हैं जो समस्त जनता, समस्त समाज का चिंतन करते हैं। इसी के साथ साथ मैं महाराज को बहुत बहुत साधुवाद दूंगा।
ಆ, ಪಂಚಮಸಾಲಿ ಸ್ವಾಮಿಗಳು ಬಸವಂಜಯ ಮೃತ್ಯುಂಜಯ ಸ್ವಾಮಿಗಳನ್ನ ಭೇಟಿ ಮಾಡೋ ಏನ್ರಿ ಇದು?
ನಮಸ್ಕಾರ, ಶರಣು ಶರಣಾರ್ಥಿ.
ಎಷ್ಟು ಗಂಟೆಗೆ?
ಶಿವ ರಕ್ಷೇಶ್ವರ ಹರ ಹರ ಭೋಲೆ ನಮೋ ಶಿವಾಯ.
ಇಲ್ಲಿ ಬರ್ಲಿ.
ಏ ಹಿಂದ್ ತಗೋರಿ, ಹಿಂದ್ ತಗೋರಿ. ಸೈಡ್ ಬರ್ರಿ, ಸೈಡ್ ಬರ್ರಿ.
ಎಲ್ಲರಿಗೆ ಹಂಚ್ಕೊಡ್ರಿ ಸಾಕು. ಬಾಯ್ ಬಾಯ್. ಏ ತಂಗಿ ಬಾಯ್ಲಿ, ನೀನ್ ತಗೋ, ಮನೆಗೆ ತಗೋ.
ಮನೆಗಂತ ಒಯ್ಯೋದು, ಯಾರಿಗೂ ಕೊಡ್ಬೇಡ, ಬಿಡಪ್ಪ ಬಿಡೋದು.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.